ತನ್ನ ಮಗನನ್ನ ಲೋಕಸಭೆ ಕಳಿಸ್ಬೇಕು ಅಂತಿದ್ರು.
ಹಾಂ,
ಸಿದ್ದರಾಮಯ್ಯನ್ ಗೊತ್ತಾಯ್ತು, ಇಲ್ಲಿ ಆಗಲ್ಲಪ್ಪ ಮಹಾರಾಜರ ಮುಂದೆ, ಇಲ್ಲಿ ಕಷ್ಟ ಆಗ್ತದೆ ಅಂತೇಳಿ ಕಂಡೋರ್ ಮಕ್ಕಳಿದ್ದು ಬಾವಿಗೆ ಎಸ್ದು ಆಳ ನೋಡ್ತಾರಲ್ಲ, ಆ ಕೆಲಸ ಮಾಡಿ ಪಾಪ ಲಕ್ಷ್ಮಣ್ ಕರ್ಕೊಂಬಂದು ಕ್ಯಾಂಡಿಡೇಟ್ ಮಾಡ್ಬಿಟ್ಟು ಇವರು ಒಕ್ಕಲಿಗರಪ್ಪ, ಇವರು ಒಕ್ಕಲಿಗರು.
ಒಳ್ಳೆ ಕತೆ ಆಯ್ತಲ್ಲ ನಿಮ್ದು.
ಹೌದು, ಅಲ್ಲಲ್ಲ, ನಾವ್ ನಾವ್ ಅದನ್ನ ವಿರೋಧ ಮಾಡ್ತಾ ಇರೋದಲ್ಲ.
ಅಲ್ಲ, ಈಗ ಕಾಂಗ್ರೆಸ್ ಅವ್ರು ಹಾಗಾರಲ್ಲ, ಅಭ್ಯರ್ಥಿನ ಹಾಕೋದು ಬೇಡವಾ?
ಇಲ್ಲ, ನನ್ ಪೂರ್ತಿ ಹೇಳಕ್ ಬಿಡಿ, ಕಾಂಗ್ರೆಸ್ ಅವ್ರು ಬಿಟ್ಟಂಗೆ ನನ್ಗೊಂಚೂರು ಬಿಡಿ.
ಆಯ್ತಾಯ್ತು, ಅಲ್ಲ ಅಲ್ಲ, ಆಯ್ತು.
ಯಾಕಂದ್ರೆ ಇವತ್ತು ನನ್ಗೆ ಹೇಳೋದು ಇಷ್ಟೇನೆ, ನೀವು ಯತೀಂದ್ರನ ನಿಲ್ಲಿಸ್ಬೇಕು ಅಂತ ನೀವು ಒದ್ದಾಡ್ತಾ ಇದ್ರಲ್ಲ, ನಿಮ್ಮ ಮಗನೂ ಒದ್ದಾಡ್ತಾ ಇದ್ನಲ್ಲ ಎಲ್ಲ ಕಡೆನೂ, ನಾನೇ ನೆಕ್ಸ್ಟು ನಾನೇ ನೆಕ್ಸ್ಟು ಅಂತ. ಆಯ್ತಪ್ಪ, ನಿಮ್ಮ ಮಗನ್ನೇ ನಿಲ್ಸಿ ಗೆಲ್ಸ್ಬೇಕಾಯ್ತು.
ಹ್ಞೂ
ನಿಮ್ಗೆ ಗೊತ್ತು, ನಿಮ್ಮ ಮಗ ನಿಲ್ಸಿದ್ರೆ ಠೇವಣಿ ಹೋಗ್ತದೆ. ಠೇವಣಿ ಹೋಗೋದಕ್ಕೆ ಏನ್ ಮಾಡಿದ್ರು, ಲಕ್ಷ್ಮಣ್ ನಿಲ್ಸ್ಬಿಟ್ಟು ಒಕ್ಕಲಿಗ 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 ಅಂತಾರೆ. ಅದೇ ಒಕ್ಕಲಿಗ ರಾಜ್ಯ ಅಧ್ಯಕ್ಷರಾಗಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಕೆ ಡಿ ಕೆ ಶಿವಕುಮಾರ್.
ಹ್ಞೂ
ಮುಖ್ಯಮಂತ್ರಿ ಮಾಡಬೇಕು, ಐದು ಎರಡೂವರೆ ವರ್ಷ ಆದ್ಮೇಲೆ ಅಂತ ಅವರಲ್ಲಿ ಕಮಿಟ್ಮೆಂಟ್ ಇದೆ ಅಂತ ಕೇಳಿದೀವಿ ನಾವು.
ಹ್ಞೂ
ಇವತ್ತು ಆ ಕೇಳಿಕೆ ಏನ್ ಹೇಳ್ತಾರೆ, ಯತೀಂದ್ರ ಹೇಳ್ತಾರೆ, ಏ ಐದು ವರ್ಷ ನಮ್ಮ ಅಪ್ಪನೇ ನಮ್ಮ ಅಪ್ಪನೇ ಮುಖ್ಯಮಂತ್ರಿ.
ಹ್ಞೂ
ಅರೆಪ್ಪ ಒಳ್ಳೆ ತಂದೆನೆ, ತಂದೆಗೆ ತಕ್ಕಂಥ ಮಗ ನೀನು.
ಹ್ಞೂ
ಇವಾಗ ನಮ್ಮ ವಕ್ತಾರ ಹೇಳ್ತಾ ಇದ್ರು, ನೂರು ಸಾರಿ ಹೇಳ್ಬಿಟ್ಟವ್ರೆ ಹೈವೇ ಬಗ್ಗೆ ಸಿದ್ದರಾಮಯ್ಯ ಅಂತ. ಇವ್ರು ನೂರೊಂದನೇ ಸಾರಿ ಸುಳ್ಳು ಹೇಳಕ್ಕೆ ಇವತ್ತು ಬಿಜೆಪಿ ಕಾಂಗ್ರೆಸ್ ವಕ್ತಾರ ಬಂದು ಇಲ್ಲಿ ಮಾತಾಡ್ತಾರೆ.
ಹ್ಞೂ ಅವ್ರು ಹೇಳ್ತಾರಲ್ಲ, ಎರಡು ಸಾವಿರದ ಹದಿಮೂರರ ಶುರು ಆಗಿದ್ದು, ಅಪ್ರೂವಲ್ ಆಗಿದ್ದದು
ಇವತ್ತು ಅಲ್ಲಲ್ಲ, ಇನ್ನು ಎರಡ್ ಸಾವಿರದ ಹದಿನೈದು ಹದಿನೇಳರಲ್ಲಿ ಅಪ್ರೂವಲ್ ಆದ್ರು, ಯಾಕೆ ಹದಿಮೂರಲ್ಲಿ ಆದ್ರು ಹದಿನೇಳವರೆಗೆ ಏನು ಹತ್ತೊಂಬತ್ತರವರೆಗೆ ಏನು ಮಾಡ್ತಾ ಇದ್ರು ಇವರು?
ಹದಿಮೂರು ಹದಿಮೂರು ಹಾಂ ಹಾಂ
ಸರ್ಕಾರ ಇವ್ರದೇ ಇತ್ತಲ್ಲ, ಸ್ಟೇಟ್ ಗೌರ್ಮೆಂಟು, ಮುಖ್ಯಮಂತ್ರಿಗಳು ಇವರೇ ಇದ್ರಲ್ಲ ಸಿದ್ದರಾಮಯ್ಯನವರು, ಯಾಕೆ ಮಾಡಲಿಲ್ಲ?
ಹ್ಞೂ
ಈಗ ನಾವು ಅದನ್ನು ಮಾತಾಡಲ್ಲ, ಇವತ್ತು ಮಾತಾಡೋಕೆ ಟೈಮ್ ಬಂದಿದೆ. ಇಪ್ಪತ್ತಾರನೇ ತಾರೀಕು ಹದಿನ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಜನ ಕಾಯ್ತಾ ಕೂತವ್ರೆ ಯುಗಾದಿ ಹಬ್ಬ ಮಾಡೋದಕ್ಕೆ.
ಹ್ಞೂ ಹ್ಞೂ
ಮತ್ತೆ ಇನ್ನು ಹದಿನಾಲ್ಕು ಕ್ಷೇತ್ರಗಳು ಮತ್ತೆ ಯುಗಾದಿ ಮಾಡ್ತಾರೆ.
ಹ್ಞೂ ಮೋದಿ ಹವಾ ಕ್ರಿಯೇಟ್ ಮಾಡ್ತೀವಿ
ಒಟ್ಟು ನಾಲ್ಕು ನಾನೂರಕ್ಕಿಂತ ಮೇಲ್ಪಟ್ಟು ಮೋದಿ ಹವಾ ಭಯಂಕರ ಇದೆ ಇವತ್ತು.
ಇದೆ.
ಹಳ್ಳಿನಲ್ಲಿ ನಾನು ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೀನಿ, ಆ ಮುದುಕಮ್ಮನ್ ಕೇಳ್ತೀನಿ, ದೊಡ್ಡಮ್ಮ ಏನಮ್ಮ ಈ ಸರಿ ಅಂತ.
ಹ್ಞೂ
ಅಪ್ಪ, ಆ ಮೋದಿ ರಾಜ್ಯ ದೇಶಕ್ಕೆ ದೊಡ್ಡ ನಾಯಕಪ್ಪ ಆತ್ನು, ಈ ಶ್ರೀಕೃಷ್ಣ ಇದ್ದಂಗೆ ದೇಶ ನಡ್ಸ್ಕೊಂಡು ಹೋಗ್ತಾವನೆ.
ಹ್ಞೂ
ನಮಗೆ ಹಳೆ ಕಾಲದಲ್ಲಿ ಕಾಂಗ್ರೆಸ್ ಅವರು ಅವ ಹಬ್ಬ ಅಪ್ಪ ಹಾಕಿದ ಆಲ್ದ ಮರ ಅಂತ ನಾವು ನೇಣು ಹಾಕೊಂಡು ನೇಣು ಹಾಕೊಂಡು ಸತ್ತಿದೀವಿ ಕಾಂಗ್ರೆಸ್ ಇಂದ.
ಹರೀಶ್ ಅವರೇ, ನಿನ್ನೆ ಒಂದು ಘಟನೆ ನಡೀತು ಹಾಸನದಲ್ಲಿ.
ಅವ್ರು ಅಲ್ಲಲ್ಲ, ಇರ್ರಿ ಸ್ವಲ್ಪ ತಿರ್ರಿ,
ಒಂದು ನಿಮಿಷ
ಹಾಸನದಲ್ಲಿ ಒಂದು
ನಾನು ಸುಮ್ಮನೆ ಇದ್ದೆ, ನೀವು ಮಾತಾಡಕ್ಕಲ್ಲ, ಇಷ್ಟೊತ್ತು ಸುಮ್ಮನೆ ಇರಲ್ವ?
ಇರಿ ಇರಿ, ಆಯ್ತು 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 ನೀವು ಮುಂದುವರ್ಸಿ ಒಂದು ನಿಮಿಷ.
ನಾನು ನಾನು ಮಾತಾಡ್ಬೇಕು, ನಂದು ಕತೆ ಇದೆ,
ಒಂದು ಕಶ್ಯಪ್ ಅವರೇ, ಕಶ್ಯಪ್
ಆಯ್ತು,
ನನ್ನ ಕಥೆನ ಕೇಳಿ.
ಅವರೇ ಕಂ ಕಂಪ್ಲೀಟ್
ಮಾತಾಡಿ ಮಾತಾಡಿ
ನೀವ್ ಯಾಕೆ ಮಧ್ಯೆಲ್ಲ ಬಾಯ್
ಕಂಪ್ಲೀಟ್ ಮಾಡಲಿ ಅವರು. ಹಾಂ,
ಮಾತಾಡಿ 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 ಮಾತಾಡಿ
ಹಾಕ್ತೀರಿ? ಈ ಕಾಂಗ್ರೆಸ್ ಅವ್ರಿಗೆ ಇದೆ ಇದೊಂದು ಚೇಷ್ಟೆ ಬುದ್ಧಿ ಇದೆ, ಕುಚೇಷ್ಟೆ ಬುದ್ಧಿಗಳಂತಾರೆ, ಕುಚೇಷ್ಟೆ ಕಲ್ತ್ಕೊಬೇಡಿ.
ಆಯ್ತು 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 ಮಾಡಿ. ಹ್ಞೂ
ನಾನು ನೀವು ಮಾತಾಡುವಾಗ ನಾನು ಏನಾದ್ರು ಮಾತಾಡ್ದ?
ಆಯ್ತು ಆಯ್ತು ಮಾತಾಡಿ ಮಾತಾಡಿ.
ಆಯ್ತು ಆಯ್ತು ಕಂಟಿನ್ಯೂ.
ಇವತ್ತು ನಾನು ಹೇಳೋದು, ಇವತ್ತು ರಾಜ್ಯದ ಹಳ್ಳಿಗಳಲ್ಲಿ ಜನ, ನೀವು ಇವತ್ತು ಟಿವಿ ಚಾನಲ್ ನಾನು ನೋಡ್ತಾ ಇರ್ತೀನಿ ಎಷ್ಟೋ ಸಾರಿ, ಮುದ್ಕಮ್ಮನ್ ಕೇಳ್ತಾರೆ, ಸೊಪ್ಪು ಮಾರ ಮುದ್ಕಮ್ಮನ, ಏನಮ್ಮ ನಿನ್ಗೆ ಗ್ಯಾಸ್?
ಹ್ಞೂ
ನಾ ಮೋದಿಯಪ್ಪ, ಓ ಸರಿ, ಆ ಗ್ಯಾರಂಟಿ ಆ ಗ್ಯಾರಂಟಿ ಕೊಟ್ಟೆ ಇವತ್ತು ಹಾಳಾಗಿದ್ದೀವಿ ನಾವು ರಾಜ್ಯದಲ್ಲಿ. ಅದನ್ನು ನಾವು ನಂಬೋದಿಲ್ಲ. ನಮಗೆ ಮೋದಿ ದೇಶದ ಗ್ಯಾರಂಟಿ, ದೇಶಕ್ಕಾಗಿ ಮೋದಿ, ದೇಶನೇ ನಮ್ಮ ಮೋದಿ. ಅವರಿಂದ ಅವರು ಅವ್ರನ್ನ ಕೈ ಬಲಪಡಿಸ್ಬೇಕು. ಇಡೀ ವಿಶ್ವದಲ್ಲಿ ಭಾರತಕ್ಕೆ ಇರ್ತಕ್ಕಂಥ ಗೌರವನ ಹೆಚ್ಚಿಸಿದ್ದಾರೆ. ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೆಯುವಾಗ ನಮ್ಮ ಮನೆ ಮಗಳೊಬ್ಳಿದ್ಲು, ಅಲ್ಲಲ್ಲ ಈ ಒಂದ್ ನಿಮಿಷ ಅಣ್ಣ, ಅವ್ರು ಅಲ್ಲಿ ಅಲ್ಲಿ ಅಲ್ಲಿಂದ ಸುರಕ್ಷಿತವಾಗಿ ಮೂವತ್ತು ಸಾವಿರ ಜನ ತಂದ್ರಲ್ಲ, ಚೈನಾದವ್ರು ಬಿಟ್ಟೇ ಬಿಟ್ರು ಅವ್ರನ್ನ, ಅವ್ರ ಅವ್ರ ರಾಜ್ಯ ರಾಷ್ಟ್ರದ ಜನನ ಬಿಟ್ಬಿಟ್ರು, ಅಮೆರಿಕದವ್ರು
ನೋ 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 ಇರಲಿ, ಅದಿರಲಿ. ಹ್ಞೂ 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 ಹ್ಞೂ
ದಯವಿಟ್ಟು ನಮ್ಮ ಬಿಜೆಪಿ ವಕ್ತಾರರು ರಾಮಣ್ಣ ಅವರು ಸುಳ್ಳು
ಬಿಟ್ಬಿಟ್ರು. ಇವತ್ತು
ಓಕೆ ಓಕೆ, ಆಯ್ತು ಆಯ್ತು ಆಯ್ತು.
ಹೇಳ್ಬಾರ್ದು ಅಂತ ನಮ್ ವಿನಂತಿ ಮಾಡ್ಕೋತೀನಿ.
ಅಲ್ಲ, ಮೂವತ್ ಸಾವಿರ ಜನ ಕರ್ಕೊಂಬಂದಿದ್ದು ನಮ್ಮ
ನಿಮಗೆ ನಿಮ್ಗೆ
ಉಕ್ರೇನ್ನ
ನಮ್ಮ ರಾಷ್ಟ್ರದ
ಮೈಸೂರು ಟಾರ್ಗೆಟ್, ಮೈಸೂರು
ಪ್ರಧಾನಿನೇ ಉಕ್ರೇನ್ನ
ಪ್ರಧಾನಮಂತ್ರಿಗಳು.
ಟಾರ್ಗೆಟ್. ಒಂದ್ ನಿಮಿಷ ರೀ, ಇರಿ ಇರಿ, ಆಯ್ತು,
ಅಲ್ಲಲ್ಲ, ನಾನ್ ಮಾತಾಡೋಕೆ ನೀವು ಮಾತಾಡಕ್ಕೆ ಬಿಡಲ್ಲ, ನಾನು
ಸುಳ್ಳು ಹೇಳ್ಬಾರ್ದು,
ಓಕೆ.
ಮಾತಾಡಕ್ಕೆ ಬಿಡಲ್ಲ ನಾನು ಬಿಡ್ರಿ.
ಸುಳ್ಳು
ನೋ ನೋ
ನಾನ್ ಮಾತಾಡ
ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ನೋ ನೋ ಇರಿ ಕಶ್ಯಪ್ ಅವ್ರು, ಇರಿ ಇರಿ ಒಂದು ನಿಮಿಷ, ಕಪ್ ಕಂಪ್ಲೀಟ್ ಮಾಡಲಿ ಅವ್ರ ಟೈಮ್ನ.
ಏನ್ ಸುಳ್ಳು ಹೇಳ್ದ? ನಾನು ನೀವು ನೀವು ಸುಳ್ಳು ಹೇಳ್ದಾಗ ನಾನು ಸುಮ್ಮನೆ ಇರ್ಲಿಲ್ವಾ? ನೀವೆಲ್ಲ ಸುಳ್ಳು ಹೇಳಿದ್ರಿ. ಇವತ್ತು ಇವತ್ತು ಈ ವಿಚಾರ ಸತ್ಯ ಏನಿದೆ, ಇವತ್ತು ದೇಶಕ್ಕೆ ಮೈಸೂರು ಟಾರ್ಗೆಟು ನಾ ಒಂದು ಅಲ್ಲ, ಮ ಈಗ ನಮ್ಮ ಮಂಡ್ಯ ಮಂಡ್ಯ ಟಾರ್ಗೆಟ್ ಇದೆ.
ಓಕೆ ಆಯ್ತು. ಮೈಸೂರು ಟಾರ್ಗೆಟು, ಹಾಂ, ಮಂಡ್ಯ, ಮಂಡ್ಯ ಮೈಸೂರು ಭಾಗ, ಹಾಂ
ಮತ್ತೆ ನಮ್ಮ ಬೆಂಗಳೂರು ಗ್ರಾಮಾಂತರ ಪಾಪ ಸುರೇಶ್ ಮೊದಲೇ ಡಿಕ್ಲೇರ್ ಮಾಡಿದ್ರು, ನಾನು ಯಾವ ಕಾರಣಕ್ಕೂ ಎಲೆಕ್ಷನ್ ನಿಲ್ಲಲ್ಲಪ್ಪ, ಅಯ್ಯಯ್ಯೋ ಹತ್ತು ತಿಂಗಳಿಗಿಂದೆ.
ಹಾಂ ಹಾಂ, ಮಂಡ್ಯ ಮೈಸೂರು ಬೆಂಗಳೂರು ಗ್ರಾಮಾಂತರ, ಓ ಹಾಸನ ನೀವು ಟಾರ್ಗೆಟ್ ಮಾಡಿದ್ದೀರಿ.
ಬೆಂಗಳೂರು ಗ್ರಾಮಾಂತರ ಹಾಸನ ನಾಲ್ಕು ಕ್ಷೇತ್ರಗಳಿಗೆ ನಾಲ್ಕು ಕ್ಷೇತ್ರಕ್ಕೆ ಟಾರ್ಗೆಟ್ ಅಲ್ಲ, ನಾಲ್ಕು ಕ್ಷೇತ್ರದ ಕಾರ್ಯಕರ್ತರು ಅಲ್ಲಿ ಸೇರ್ತಾರೆ, ನಾಲ್ಕು ಕ್ಷೇತ್ರದ ಎಂ ಪಿಗಳು ಅಲ್ಲಿ ಕೂತ್ಕೋತಾರೆ.
ಹ್ಮ್
ಎಂ ಪಿ ಆಗ್ಬೇಕಾದವರು ಬಾವಿ ಎಂ ಪಿಗಳು.
ಹ್ಮ್
ನಾಳೆ ಚುನಾವಣೆಯಲ್ಲಿ ನಾವು ಗೆಲ್ಲೋದು, ನಾವು ಅವ್ರ ನಾಲ್ಕು ಜನ ಖಚಿತ ಅಲ್ಲಿ. ಅದು ನಾಲ್ಕು ಜನಕ್ಕೆ ಒಂದು ಟಾರ್ಗೆಟ್ ಮಾಡಿ ಮೈಸೂರಿನಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ.
ಹ್ಮ್
ಮೈಸೂರು ಮಹಾರಾಜರ ಬಗ್ಗೆ ಮಾತಾಡಬಾರ್ದು, ಏ ಯಾರು ಮಾತಾಡಬಾರ್ದು,
ಏನು ಮಾಡಿಲ್ಲ ಮೈಸೂರಿಗೆ ಮೋದಿಯವರು ಅಂತಾರೆ.
ಅದು ತೀರ್ಮಾನ ಇಪ್ಪತ್ತಾರನೇ ತಾರೀಕು ಹೇಳ್ತದೆ ಜನ.
ಹಾ
ಇವತ್ತು ಅದ್ರ ಪಟ್ಟಿ ಕೊಡೋಕೋದು ಇಷ್ಟಿದೆ, ನಾವು ಇದು ಪಟ್ಟಿ ಕೊಡಲ್ಲ. ಕಾಂಗ್ರೆಸ್ ಅವರು ಭ್ರಮೆಯಲ್ಲಿದ್ದಾರೆ.
ಹ್ಮ್
ಸಿದ್ದರಾಮಯ್ಯನವರು ಯಾಕೆ ಚುನಾವಣೆಗೆ ಅವ್ರ ಮಗ ನಿಲ್ಸಿಲ್ಲ ಅನ್ನೋದು ಒಂದು ಪ್ರಶ್ನೆಗೆ ಉತ್ತರ ಕೊಡಿ.
ಹ್ಮ್
ಇವತ್ತು ಅದೇ ಶ್ರೀನಿವಾಸ್ ಪ್ರಸಾದ್ನ ಮಂತ್ರಿ ಮಂಡಲದಿಂದ ಕೆಳಗಿಳಿಸಿ ಪ್ರಿಯಾಂಕ್ ಖರ್ಗೆ ಮಂತ್ರಿ ಮಾಡಿದ್ರಲ್ಲ, ಅದಕ್ಕೆ ಅಲ್ವರು ಅವ್ರ ಪಕ್ಷ ಬಿಟ್ಟು ನಮ್ಮ ಪಕ್ಷಕ್ಕೆ ಬಂದಿದ್ದು, ನಮ್ಮ ಪಕ್ಷದಲ್ಲಿ ಎಂ ಪಿ ಆಗಿರೋದು.
ಹ್ಮ್
ಅವ್ರ ಮನೆಗೆ ಹೋಗ್ಬಿಟ್ಟು ಆರೋಗ್ಯ ವಿಚಾರ್ಸಕ್ಕೆ ಬಂದಿದ್ದೀನಿ, ಅಪ್ಪ ಹೆಂಗಪ್ಪ ಇದೆಯಾ ಆರೋಗ್ಯ, ಅಯ್ಯೋ ಸದ್ಯವರೇ ಸ್ವಾಮಿ ಅಪ್ಪ ನಾನು ನಿನ್ನ ಫ್ರೆಂಡ್ಗಳು ಅಂತ ಹೋಗಿ ಜನರಿಗೆ ದಿಕ್ ತಪ್ಸಕ್ಕೆ ಹೋಗ್ತೀರಾ.
ಹ್ಮ್
ಅವ್ರ ದಿಕ್ ತಪ್ಪಲ್ಲ.
ಹ್ಮ್
ಶ್ರೀನಿವಾಸ್ ಪ್ರಸಾದ್ ಒಂದು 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 ಪಕ್ಷಕ್ಕೆ ಕಟ್ಟಿಬದ್ಧವಾಗಿದ್ದಾರೆ.
ಹ್ಮ್
ಯಾವ ಕಾರಣಕ್ಕೂ ಯಾ ಅಲ್ಲಲ್ಲ ಬಿಡ್ರಿ.
ನಿಮ್ ಪಕ್ಷದಿಂದನೂ ಅವರು ನಾನು ನಾಳೆ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ.
ನಾನು ಮತ್ತೆ ಮತ್ತೆ ನೋಡಿ ನೋಡಿ ಅಲ್ಲಾಡ್ಸಕ್ ಹೋಗ್ಬೇಡಿ, ಕಡ್ಡಿ ಅಲ್ಲಾಡ್ಸ್ಬೇಡಿ ಬಿಡಿ.
ಶ್ರೀ ಶ್ರೀನಿವಾಸ್ ಪ್ರಸಾದ್ ಅವರು ಕ ಇರೋ ವಿಚಾರ ಹೇಳ್ಬೇಕು, ರಾಮಣ್ಣವ್ರು ವಾಸ್ತವ ಹೇಳ್ಬೇಕು.
ಇರೋ ವಿಷಯ ಏನು, ನಮ್ಮ ಪಕ್ಷದ ಎಂ ಪಿ ಅಲ್ವ ಅವರು, ನೀವು ಅವ್ರ ಮನೆಗೆ ಯಾಕೆ ಹೋದ್ರಿ, ನೀವ್ ಯಾಕೆ ಹೋದ್ರಿ?
ಏನ್ ಹೇಳಿದ್ರು ಏನ್ ಹೇಳಿದ್ರು ಮಾಧ್ಯಮದ ಮುಂದೆ? ಮಾಧ್ಯಮ ಅನೌಪಚಾರಿಕವಾಗಿ ಅನೌಪಚಾರಿಕವಾಗಿ ಆರೋಗ್ಯ ವಿಚಾರಿಸಕ್ ಹೋದ್ರು.
ಮಾಧ್ಯಮ ಮುಂದೆ ಏನ್ ಹೇಳ್ತಾರೆ, ಅಯ್ಯೋ ಬಂದಿದಾರಪ್ಪ ಪೂಜಾರಿಗಳು ಬಂದಿದ್ದಾರೆ, ಮುಖ್ಯಮಂತ್ರಿ ಬಂದಿ ಹೌದು, ಆರೋಗ್ಯ ವಿಚಾರಿಸಕ್ಕೆ ಕನ್ಫ್ಯೂಸ್ ಕನ್ಫ್ಯೂಸ್ ಮಾಡ್ಸಕ್ಕೆ ಕಾರ್ಯಕರ್ತರನ್ನ ಕನ್ಫ್ಯೂಸ್ ಬಿಡಿ.
ಅನೌಪಚಾರಿಕ ಆರೋಗ್ಯ ವಿಚಾರಿಸಕ್ ಹೋದ್ರು. ಆರೋಪ ಆರೋಗ್ಯ ವಿಚಾರಿಸಕ್ ಹೋದ್ರು.
ಇವಾಗ ಬಿಡಿ ಅಲ್ಲ,
ಆರೋಗ್ಯ ವಿಚಾರಿಸ್ಬಾರ್ದ? ಒಬ್ಬ ಮೈಸೂರಿನ ನಾಯಕನ ಆರೋಗ್ಯ ವಿಚಾರಿಸ್ಬಾರ್ದ?
ಈಗ ಅವತ್ತು ಅಧಿಕಾರದಿಂದ ಕೆಳಗಿಳಿಸ್ರಲ್ಲ, ಇವತ್ತು ಅವತ್ತಿನ ಕಾ ಅವತ್ತು ಇದ್ದಂತ ಮಂತ್ರಿ ಸ್ಥಾನದಿಂದ ಕಂದಾಯ ಮಂತ್ರಿ ಆಗಿದ್ರು, ಎತ್ತಿ ಬಿಸಾಕ್ಬಿಟ್ರು ಆಚೆಗೆ.
ಆರೋಗ್ಯ ವಿಚಾರಿಸ್ಬಾರ್ದ ಶ್ರೀನಿವಾಸ್ ಪ್ರಸಾದ್ ಅವ್ರದ್ದು? ಆ ಶ್ರೀನಿವಾಸ್ ಪ್ರಸಾದ್ ಅವ್ರದ್ದು ಆರೋಗ್ಯ ವಿಚಾರಿಸ್ಬಾರ್ದ? ಆರೋಗ್ಯ ವಿಚಾರಿಸ್ಬಾರ್ದ?
ಬಿಸಾಕ್ಬಿಟ್ಟು ಯಾರು ಮಾಡಿದ್ರು?
ಆರೋಗ್ಯ ವಿಚಾರಿಸ್ಬಾರ್ದ?
ಮಲ್ಲಿಕಾರ್ಜುನ್ ಖರ್ಗೆ ಮಗ ಪ್ರಿಯಾಂಕ್ ಖರ್ಗೆ ಮಾಡಿದ್ರು. ಅವತ್ತೇ ಆತ ಬೇಸತ್ಬಿಟ್ರು, ನಾನು ಚುನಾವಣೆ ನಿಲ್ಲಲ್ಲ ಅಂತ. ಕೊನೆಗೆ ನಾವು ಚುನಾವಣೆಗೆ ಮತ್ತೆ ನಿಲ್ಲಿಸಿ ಮತ್ತೆ ನಾವು ಲೋಕಸಭಾ ಸದಸ್ಯರು ಮಾಡಿ ಅವ್ರ ಅಳಿಯನಿಗೆ ಟಿಕೆಟ್ ಕೊಟ್ಟು ಇವತ್ತೆಲ್ಲ ಮಾಡಿದ್ದೀವಿ. ಅದಕ್ಕೆ ಅವರನ್ನು ಕೃತಜ್ಞತೆ ನಮ್ಮ ಪಕ್ಷದ ಬಗ್ಗೆ ಇದೆ. ಆಮೇಲೆ ದಲಿತರಲ್ಲಿ ಬಹಳ ಮುಖ್ಯವಾಗಿ ಒಂದು ಕೃತಜ್ಞತಾ ಭಾವನೆ ಇರ್ತದೆ, ಯಾರು ಬೆನ್ನು ಚಾಕಾಕಲ್ಲ. ಶ್ರೀನಿವಾಸ್ ಪ್ರಸಾದ್ ಅಂತ ಹಿರಿಯ ನಾಯಕರು, ಅವ್ರ ಕತೆ ಅವ್ರು ನಿರು ನಿವೃತ್ತಿ ಘೋಷಣೆ ಆಗಲೇ ಮಾಡಿದ್ರು ನಿಮ್ಮ ಪಕ್ಷದಿಂದ ಬಂದಾಗ. ಅವತ್ತು ನಾನು ನಿವೃತ್ತಿ ಅಂದರು, ನಾವು ಅವರಿಗೆ ಇಲ್ಲ ಇಲ್ಲ ನೀವು ಹಿರಿಯರು, ನೀವು ಇರಬೇಕು ಅಂತೇಳಿ ನಮ್ಮ ಪಕ್ಷದಿಂದ ಲೋಕಸಭಾ ಸದಸ್ಯರು ಮಾಡಿದ್ದೀವಿ. ಇವತ್ತು ಇಷ್ಟು ದಿವಸ ಇಲ್ದಿದ್ದು ಪಾಪ ಸಿದ್ದರಾಮಯ್ಯನವರಿಗೆ ಇವತ್ತೇನೋ ಮೊಸಳೆ ಕಣ್ಣೀರು ಹಾಕಕ್ಕೆ ಹೋಗ್ಬಿಟ್ಟು ಅಪ್ಪ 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 ಹೇಗಿದೆಯಪ್ಪ, ಚೆನ್ನಾಗಿದೆಯೇನಪ್ಪ ವಿಚಾರಿಸೋದು ಇವತ್ತಲ್ಲ. ಅವತ್ತು ಮಂತ್ರಿ ಮಂತ್ರಿಯಿಂದ ಇಷ್ಟು ಇಳಿಸಿದ್ರಲ್ಲ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಯಾರು ಮಾಡಿದ್ರೆ ಮಂತ್ರಿಗಳನ್ನ? ಮತ್ತೆ ಮೊದಲನೇ ಸಾರಿ ಗೆದ್ದಂತ ಪ್ರಿಯಾಂಕ್ ಖರ್ಗೆ.
ಆರೋಗ್ಯದ ದೃಷ್ಟಿಯಿಂದ ಅಂದು ಶ್ರೀನಿವಾಸ್ ಪ್ರಸಾದ್ ಅವರು ರಾಜೀನಾಮೆ ಸಲ್ಲಿಸಿದ್ರು.
ಅರೆ ಒಳ್ಳೇದು ಸ್ವಾಮಿ, ಇವಾಗ ನೀವು ಹೋಗಿರೋ ಸರಿ, ಹಂಗಿದ್ರೆ ಯಾವ ಕಾರಣಕ್ಕೂ ಆರೋಗ್ಯ ದೃಷ್ಟಿಯಿಂದ ಕಿತ್ತು ಬಿಸಾಕಿದ್ದು ಅವ್ರು.
ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯದ ದೃಷ್ಟಿಯಿಂದ ರಾಜೀನಾಮೆ ಸಲ್ಲಿಸಿದ್ರು.
ಕಿತ್ತು ಬಿಸಾಕಿ ಕರ್ ಮಲ್ಲಿಕಾರ್ಜುನ್ ಖರ್ಗೆ ಮಗನ್ ಕೊಡಬೇಕು ಅಂತ, ಮಲ್ಲಿಕಾರ್ಜುನ್ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಮಗನ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಕಿತ್ತು ಬಿಸಾಕಿದ್ರು.
ಸುಮ್ನೆ ನಮ್ಮ ಮಾಧ್ಯಮ ಬಿಜೆಪಿ ವಕ್ತಾರರು
ಅದಕ್ಕೆ ಅವ್ರು ಹೇಳಿದ್ರು ಇಲ್ಲ, ಖರ್ಗೆ ಮಗ ಪ್ರಿಯಾಂಕ್ ಖರ್ಗೆ ಇನ್ನೂ ನಿನ್ನೆ ಮೊನ್ನೆ ಹುಡುಗ, ಆ ಹುಡುಗನನ್ನ ಒಬ್ಬ ರಾಷ್ಟ್ರೀಯ ನಾಯಕನಾಗಿದ್ದಂತ ಶ್ರೀನಿವಾಸ್ ಪ್ರಸಾದ್ನ ಹಿರಿಯ ನಾಯಕನಿಗೆ ಗೌರವ ಕೊಡದೆ ನೀವು ಕಾಂಗ್ರೆಸ್ ಇಂದ ಕಿತ್ತಾಕಿದ್ರೆ ನೀವು ಮಂತ್ರಿ ಸರ್ ವೇಸ್ಟ್ ಫಸ್ಟ್ ಏನಿಲ್ಲ, ಆಮೇಲೆ ಮಂತ್ರಿ ಎಂ ಪಿ ಆದ್ರು, ಎಂ ಪಿ ಆಗಿ ಸುಮ್ಮನೆ ಕೂತಿದ್ರ, ಕೆಲಸ ಮಾಡಿದ್ದಾರೆ.
ಮಾಧ್ಯಮದ ಮುಂದೆ ಸುಳ್ಳು ಹೇಳ್ಬಾರ್ದು. ನಮ್ಮ ಬಿಜೆಪಿ ವಕ್ತಾರರು ಅಂದಿನ ಆರೋಗ್ಯ ಸಮಸ್ಯೆ ಇತ್ತು, ಕಿಡ್ನಿ ಸಮಸ್ಯೆ ಇದ್ರಿಂದ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು ರಾಜೀನಾಮೆ ಕೊಟ್ರು. ಆರೋಗ್ಯ ರೆಸ್ಟ್ ತಗೋಬೇಕು, ರೆಸ್ಟ್ ತಗೋಬೇಕು ಅಂತ.
ಇವತ್ತು ಜನ ಅವರ ಅಳಿನ್ಗೂ ಟಿಕೆಟ್ ಕೇಳಿದ್ರು, ಪಕ್ಷ ಏನ್ ತೀರ್ಮಾನ ಮಾಡ್ತೋ ಬದ್ಧವತ್ತ ಬದ್ಧವಾಗಿದ್ದಾರೆ. ಇವತ್ತು ಪಕ್ಷದ ಪ್ರಕಾರವಾಗಿ ರಾಜ್ಯದಲ್ಲಿ ಅವರು ಹಿರಿಯ ನಾಯಕರು, ಬಹಳ ಸ್ವಾಭಿಮಾನಿ ನಾಯಕರು. ಅವ್ರು ಯಾವ ಕಾರಣಕ್ಕೂ ನೀವು ಮನೆಗೆ ಹೋಗಿ ಕೂತ್ಕೊಂಡು ಏನೋ ನಾಟಕ ಆಡಿದ ರಕ್ಷಣೆಗೆ ಮೊಸಳೆ ಕಣ್ಣೀರು ಹಾಕಿದ ರಕ್ಷಣೆ ಸಿದ್ದರಾಮಯ್ಯನವರು ಶ್ರೀನಿವಾಸ ಪ್ರಸಾದ್ ಕರ್ಗೋಗ್ತಾರೆ ಅನ್ಕೊಂಡಿದ್ರಾ?
Okay right right hmm okay right okay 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 Channaram ಅವರೇ.
ಖಂಡಿತ ಕರ್ಗ. ಮನೆಗೆ ಬಂದ್ರೆ ಇನ್ನೇನು ಮಾಡೋಕ್ಕಾಗ್ತದೆ? ಕರೀದೆ ಬಂದ ಮನೆ ಅತಿಥಿನ.